Hello everyone, welcome back to my channel. ಇವತ್ತಿನ Mehendi Class 24ಕ್ಕೆ ಎಲ್ಲರಿಗೂ ಸ್ವಾಗತ. ನಾನೊಂದು ಇಂಪಾರ್ಟೆಂಟ್ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. Mehendi ಡಿಸೈನಲ್ಲಿ ಇದೊಂಥರ ಲೀಫ್ ಶೇಪ್ ಆಗಿರ್ಬೋದು ಅಥವಾ ಗೋಡಂಬಿ, ಕೆಲವರು ಪಿಕಾಕ್ ಅಂತ ಕೂಡ ಹೇಳ್ತಾರೆ. ಈ ಡಿಸೈನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನ ನೀವು ಕಲ್ತ್ರೆ ಇದನ್ನ ಆರಾಮಾಗಿ ಡಿಸೈನ್ಸಲ್ಲಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಇದು ಯಾವ ಥರ ಫಿಲ್ಲಿಂಗ್ಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೀವು ಎಕ್ಸಿಸ್ಟಿಂಗ್ ಹಿಂದೆ ಕ್ಲಾಸಲ್ಲಿ ನೋಡ್ತಾ ಇರೋ ಫಿಲ್ಲಿಂಗ್ಸ್ ಕೂಡ ನೀವು ಈ ಥರ ಫಿಲ್ಲಿಂಗ್ಸ್ಗೆ ಯೂಸ್ ಮಾಡ್ಬೋದು. ಈ ಥರ ನಾನು ಶಂಕು ಅಂತ ಕೂಡ ಕರಿತೀನಿ ಇದಕ್ಕೆ. ಈ ಡಿಸೈನ್ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ Mehendi ಡಿಸೈನ್ಸಲ್ಲಿ. ಎಷ್ಟು ಸುಮಾರು ಥರ ಡಿಸೈನ್ಸ್ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನೀವು ನೀಟಾಗಿ ಫಸ್ಟು ಪೆನ್ಸಿಲಿಂದ ಇದೆಲ್ಲ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡಿ, ನೆಕ್ಸ್ಟ್ ಕೋನ್ ಹಿಡ್ಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡಿ. ಆಗ ನಿಮಗೆ Mehendi ಹಾಕೋಕ್ಕೆ ತುಂಬಾ ಈಸಿ ಆಗುತ್ತೆ. ನೀವೇನಾದ್ರು ಹಿಂದಿನ ಕ್ಲಾಸಸ್ ಎಲ್ಲ ನೋಡಿಲ್ಲ ಅಂತಂದರೆ ಕ್ಲಾಸ್ 1ಇಂದ 23ವರೆಗೂ ನೋಡ್ಕೊಂಡು ಬನ್ನಿ, ತುಂಬಾ ಯೂಸ್ ಆಗುತ್ತೆ. ಯಾವುದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲನೂ ತುಂಬ ಯೂಸ್ಫುಲ್ ಆಗಿರೋ ವೀಡಿಯೋನೇ ಅಂತ ಹೇಳ್ಬೋದು. ಇವತ್ತಿನ ಕ್ಲಾಸ್ನೂ ಅಷ್ಟೇ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ತುಂಬ ಹೆಲ್ಪ್ ಆಗುತ್ತೆ. ಈ ಶಂಕು ಡಿಸೈನ್ ಅಂತೂ ತುಂಬ ಇಂಪಾರ್ಟೆಂಟ್. ನಾನು ಈಗಾಗಲೇ 2-3 ಸಲ ಮೆನ್ಷನ್ ಮಾಡಿದ್ದೀನಿ. ಈ ಶಂಕು ಮತ್ತು ನಿಮಗೆ ಫ್ಲವರ್ ಡಿಸೈನ್ ಬಂದುಬಿಟ್ರೆ ಎಂಥದೇ ಡಿಸೈನ್ ಇದ್ರೂ ನೀವು ಈಸಿಯಾಗಿ ಹಾಕ್ಬಿಡ್ಬೋದು. ನೋಡ್ತಾ ಇರ್ಬೋದು, ಈ ಥರ ಸುಮಾರು ಡಿಫ್ರೆಂಟ್ ಶೇಪ್ಸ್ ಬರುತ್ತೆ. ಸುಮಾರು ನೀವು ಇಂಟರ್ನೆಟ್ಟಲ್ಲೂ ಕೂಡ ನೀವು ನೋಡ್ಬೋದು. ಸುಮಾರು Mehendi ಡಿಸೈನ್ಸಲ್ಲಿ ಈ ಥರ ಶಂಕುನೇ ಜಾಸ್ತಿ ಯೂಸ್ ಮಾಡೋದು. ಇದು ಮತ್ತು ಫ್ಲವರ್ ಡಿಸೈನ್ಸ್ನೇ ಆಲ್ಮೋಸ್ಟ್ ಎಲ್ಲದರಲ್ಲೂ ಯೂಸ್ ಮಾಡೋದು. ಇದೆರಡು ನೀವು ಕಲ್ತ್ಬಿಟ್ರೆ ನೀವು ಎಷ್ಟು ಚೆನ್ನಾಗಿರೋ Mehendi ಡಿಸೈನ್ ಬೇಕಿದ್ರೂ ಆರಾಮಾಗಿ ಹಾಕ್ಬೋದು. ಈವನ್ ಬ್ರೈಡಲ್ ಡಿಸೈನ್ಸ್ ಆಗಿರ್ಬೋದು, ಅರೇಬಿಕ್ ಡಿಸೈನ್ಸ್ ಆಗಿರ್ಬೋದು, ತುಂಬ ಆರಾಮಾಗಿ ಹಾಕ್ಬೋದು. ನಾನಿಲ್ಲಿ ನಿಧಾನಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ, ಯಾಕಂದರೆ ಬಿಗಿನರ್ಸ್ಗೂ ಅಷ್ಟೇ ತುಂಬಾ ಯೂಸ್ ಆಗಲಿ ಅಂತ ಹೇಳಿ. ನೋಡ್ತಾ ಇರ್ಬೋದು ಈಗಾಗಲೇ ಎಷ್ಟು ಡಿಫ್ರೆಂಟ್ ಶೇಪ್ಸ್ನ ನಾನೀಗ ಹಾಕಿದ್ದೀನಿ ಅಂತ ಹೇಳಿ. ಕೋನ್ನ ಇಟ್ಕೊಳ್ಳೋದು ಯಾವ ಥರ ಅಂತ ಗೊತ್ತಿಲ್ಲ ಅಂದರೆ ಅದಕ್ಕೂ ಕೂಡ ನಾನು ಸೆಪ್ರೇಟ್ ವಿಡಿಯೋನ ಮಾಡಿದ್ದೀನಿ. ಫಸ್ಟ್ ನೀವು ಕೋನಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕಿಂತ ಪೆನ್ಸಿಲಿಂದ ಈ ಥರ ಪ್ಯಾಟರ್ನ್ಸ್ ಎಲ್ಲ ನೀವು ಕಲ್ತ್ಕೊಂಡ್ಬಿಟ್ರೆ ನೀವು ಈಸಿಯಾಗಿ Mehendi ಡಿಸೈನ್ನ ಕಲಿಬೋದು. ಆಮೇಲೆ ಅದರ ಪೆನ್ಸಿಲಿಂದ ಡ್ರಾ ಮಾಡಿರ್ತೀರಲ್ಲ, ಅದ್ರ ಮೇಲೇ ನೀವು ಕೋನಿಂದ ಡ್ರಾ ಮಾಡೋಕ್ಕೆ ಟ್ರೈ ಮಾಡಿ, ಆವಾಗ ನಿಮಗೆ ಈಸಿ ಆಗುತ್ತೆ. ಫಸ್ಟ್ ಹ್ಯಾಂಡ್ ಮೇಲೆ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗ್ಬಿಡಿ. ಫಸ್ಟ್ ಈ ಥರ ಒಂದು ಪೇಪರ್ ಮತ್ತು ಒಂದು ಕೋನ್ ಪೆನ್ಸಿಲ್ ಮತ್ತು ಒಂದು ರಬ್ಬರ್ ಇದ್ದರೆ ಸಾಕು. ನೀವು ಫಸ್ಟ್ ಈ ಥರ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಒಂದು Mehendi ಡಿಸೈನ್ನ ಕಲಿಬೋದು. ಕೆಲವೊಂದು ಕೋನ್ಸ್ ಎಲ್ಲ ಸ್ವಲ್ಪ ಸ್ಟಾಕ್ ಇರುತ್ತೆ, ಸ್ಟಾಕ್ ಇರೋವಾಗ ಸ್ವಲ್ಪ ನೀಟಾಗಿ ಡಿಸೈನ್ಸ್ ಎಲ್ಲ ಬರಲ್ಲ. ಇನ್ನೊಂದೇನಪ್ಪ ಅಂದರೆ ನಾನು ಪ್ರತಿ ಕ್ಲಾಸಲ್ಲೂ ಮೆನ್ಷನ್ ಮಾಡ್ತಾ ಇರ್ತೀನಿ. ಅದೇನಪ್ಪ ಅಂತಂದರೆ ನಿಮ್ಮ ಹತ್ರ ಒಂದು ವೇಸ್ಟ್ ಬಟ್ಟೆ ಅಥವಾ ಟಿಶ್ಯೂನ ಇಟ್ಕೊಂಡಿರಬೇಕು. ಯಾವಾಗಲೂ ಟಿಪ್ ಏನಾದ್ರು ಈ ಥರ ಕೊಳೆ ಆಗಿದ್ದರೆ ಅದನ್ನ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಡಿಸೈನ್ ನೀಟಾಗಿ ಬರಲ್ಲ. ನೋಡಿ, ಈಗ ಹಾಕ್ತಾರ ಒಂದು ಚಿಕ್ಕ ಶಂಕು ಡಿಸೈನ್ ಅಂತೂ ನಿಮಗೆ ಫಿಂಗರ್ಸಲ್ಲೂ ಕೂಡ ಯೂಸ್ ಆಗುತ್ತೆ. ಫಿಂಗರ್ ಡಿಸೈನ್ ಹಾಕೋವಾಗ ತುಂಬಾ ಯೂಸ್ ಆಗುತ್ತೆ. ಈ ಥರ ಡಿಫ್ರೆಂಟ್ ಆ್ಯಂಗಲಲ್ಲಿ ಈ ಥರ ಚಿಕ್ಕದಾಗಿ ಶಂಕು ಬಿಡಿಸ್ತಾ ಹೋದರೆ ನೀವು ಫಿಂಗರ್ ಡಿಸೈನ್ನು ಕೂಡ ಕಂಪ್ಲೀಟ್ ಮಾಡ್ಬೋದು. ನೆಕ್ಸ್ಟ್ ಕ್ಲಾಸಲ್ಲಿ ನೀವೇನು ಕಲಿಬೇಕು ಅಂತ ಇಷ್ಟಪಡ್ತೀರೋ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಈ ಕ್ಲಾಸ್ ಯೂಸ್ ಆಯಿತೋ ಇಲ್ವೋ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ಕ್ಲಾಸು ಯಾವಾಗ ಅಪ್ಲೋಡ್ ಮಾಡಬೇಕು ಅಂತ ನಿಮ್ಗೆ ಏನಾದರೂ ಅನಿಸಿಕೆ ಇದ್ದರೆ ನೀವು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.